ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ವೀಡಿಯೋಸ್, ಲಾಂಗ್ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಕ್ಷಮೆ. ಮತ್ತು ಯಾರೆಲ್ಲ ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ನನ್ನ ರೆಗ್ಯುಲರ್ ವ್ಯೂ ರೆಗ್ಯುಲರಾಗಿ ನನ್ನ ವೀಡಿಯೋಸ್ ನೋಡ್ತೀರಾ, ದಯವಿಟ್ಟು ಕ್ಷಮಿಸಿ. ಮತ್ತು ಮುಂದೆ ಬರೋ ವೀಡಿಯೋಸ್ ಕೂಡ ನೋಡಿ. ಯಾವ್ದಾದ್ರು ಹಳೆ ವೀಡಿಯೋ ಇದ್ರೂ ಎಡಿಟ್ ಮಾಡಿ ಹಾಕಿದ ವೀಡಿಯೋ. ಮತ್ತು ನನಗೂ ಹುಷಾರಿಲ್ಲದೆ ಇರೋ ಕಾರಣ ಏನೂ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಇವಾಗ ಸ್ವಲ್ಪ ಕೂತಿದ್ನೆಲ್ಲ, ಹಾಗೆ ಮಕ್ಕಳು ಓದ್ಕೊತಾ ಇದ್ದರು. ಸೊ ಹಾಗಾಗಿ ಇವರಿಗೆ ಹೇಳ್ಕೊಡೋದೇ ಒಂದು, ಇಬ್ಬರು ಒಟ್ಟಿಗೆ ಕೂತ್ಕೊಂಡ್ರೆ ಕಚ್ಚಾಡ್ತಿರ್ತಾರೆ, ಹೇಳ್ಕೊಡೋದೇ ಒಂದು ಇದು. ಅದರಲ್ಲಿ ಇದೊಂದು ಪುಟಾಣಿ ಸೇರ್ಕೊಂಡೈತೆ ಇವಾಗ.
ಯಾರು ಬರ್ದಿತ್ತು? ನಾನು. ನೀನಾ? ಇದು
ಓದ್ಕೊಳ್ಳಿ ಅಂದರೆ ಬರೀ ಇದನ್ನ ನೋಡ್ಕೊಂಡು ಕೂತ್ಕೊತಾರೆ. ನಾನು ಮುಂದೆ ಕೂತ್ಕೊಂಡ್ರೆ ಓದೋದು, ನಾನು ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಹಿಂಗೆ ಪೇಜ್ಗಳು ತೆಕ್ಕೊಂಡು ಕೂತ್ಕೊಂತಾಳೆ. ನಾವು ಮುಂದೆನೇ ಕೂತ್ಕೋಬೇಕು ಇವರಿಗೆ.
A B C D.
ಅಲ್ಲಿ ರೆಗ್ಯುಲರಾಗಿ ಮಳೆ ಹಿಡ್ಕೊಂಡಿರೋದ್ರಿಂದ ಹಾಸನಲ್ಲಿ
ನಾವು ನಂದಿದೆ ನಂದು
ಸ್ವಲ್ಪ ಕೋಲ್ಡು, ಒಂಥರ ತಲೆ ಎಲ್ಲ ಭಾರ ಆ ಥರ ಆಗಿಬಿಟ್ಟಿದೆ.
ಅವ್ವ.
ರೆಗ್ಯುಲರಾಗಿ ಹಿಡ್ಕೊಬಿಟ್ಟಿದೆ ಮಳೆ. ಅದೇ ಒಂದು ತಿಂಗಳಾಯಿತು ಮಳೆ ಸ್ಟಾರ್ಟಾಗಿ, ಮಳೆನೇ ಬಿಟ್ಟಿಲ್ಲ. ಹಾಗಾಗಿ ಏನು ಮಾಡೋಕ್ಕೂ ಆಗ್ತಾಯಿಲ್ಲ, ಬರೀ ಮನೆ ಒಳಗೆ ಇರೋದು. ಕೋಲ್ಡು ಮತ್ತು ಕೆಮ್ಮು, ಮಕ್ಳಿಗೂ ಸೊ ಮಕ್ಳಿಗೂ ಕೂಡ ಕೆಮ್ಮು ಕೋಲ್ಡು ಎಲ್ಲ ಆಗಿಬಿಟ್ಟಿದೆ.
ಇದು ಯಾರು ಬರ್ದಿತ್ತು?
ನನಗೂ ಸ್ವಲ್ಪ
ಇದು ಯಾರು ಬರ್ದಿತ್ತು? ನಾನು.
ಒಂಥರ ತಲೆ ಎಲ್ಲ ಹಿಡ್ಕೊಂಡಂಗೆ ಆಗಿಬಿಟ್ಟಿದೆ.
ಇದು ಇದು ನಾನು. ಇದು ಇದು ಮ್ಯಾಮ್ ಬರ್ದಿತ್ತಿರು.
ಯಾವುದೋ ರೆಸಿಪಿನೂ ವೀಡಿಯೋ ಮಾಡಿಲ್ಲ, ಮತ್ತು ಯಾವ ವಿಡಿಯೋನೂ ಇಲ್ಲ ಎಡಿಟ್ ಮಾಡಿ ಹಾಕೋಕ್ಕೂ.
ಇದು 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 ಕ್ಲೀನ್ ಆಗಿದ್ದೀನಿ.
ಸೊ ಹಂಗಾಗಿ ಇವಾಗ ಹಾಗೆ ವಿಡಿಯೋ ಮಾಡಿ.
ಇದು ಸೀರೆ ತಡಿ ತಡಿ. ಇದು ಸೀರೆ ಇದ್ಯಾರು ಬರ್ದಿತ್ತು?
ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮೂರುಗಳಲ್ಲೂ ಮಳೆ ಸ್ಟಾಪ್ ಆಗಿದೆಯಾ, ಬರ್ತಾನೆ ಇದೆಯಾ ಹೇಳಿ.
ಇದು ತಡಿ ತಡಿ.
ಆದಷ್ಟು ಬೇಗ ಆರಾಮಾಗಿಬಿಟ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೆ ನಿಮಗೆ thank you, ಧನ್ಯವಾದಗಳು.
ಕುಕ್ಕಲೆ ಕುಕ್ಕಲೆ ನೀನೆನ್ನ ಕುಕ್ಕಲೆ ಐತಾ ನನ್ನ ಕೂಡ ಆಯಿತೆ.
ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್. ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ ನೋಡಿ, ಮೂಗಲ್ಲಿ ಸುರಿತಾ ಇದೆ. ಈ ಮಳೆ ಅಂತ ಸ್ಟಾರ್ಟ್ ಆದಮೇಲೆ ಬರೀ ಎಲ್ರಿಗೂ ಕೆಮ್ಮು ಕೋಲ್ಡು ಬರೀ ಇದೆ ಆಗಿಬಿಟ್ಟಿದೆ. Okay, thank you, bye.
ಆಯ್ತು, thank you, bye.